ಯಾಕೋ ಏಣ ಈ ಪಾಟಿ ಬೇಜಾರು ಮಾಡ್ಕೊಂಡಿದ್ಯಾ? ಯಾಕೋ, ಯಾಕೆ, ಏನಾತು? ಸೆನಕ್ಕಿಲ್ವೇ? ಅಲ್ಲ ಕಣ್ಲ ಹುಡುಗ, ಅದೇ ಸಾಲು ಮರದ ತಿಮ್ಮಕ್ಕ ಅಂತಾರಲ್ಲ, ಆಯಮ್ಮಗೆ ರಾಷ್ಟ್ರ ಪ್ರಶಸ್ತಿ, ಆ ಪ್ರಶಸ್ತಿ, ಈ ಪ್ರಶಸ್ತಿ ಕೊಟ್ಟವ್ರೆ ಅಂತಾರಲ್ಲ, ಇದು ನ್ಯಾಯ ಏನಯ್ಯ ಅಂತ ಚಿಂತೆ ಆಗೈತೆ ನಂಗಂತೂ. ಇದು ಯಾಕಣ ಹಿಂಗೆ ಕೇಳ್ತಿದ್ಯಾ? ಯಾಕೆ? ಅಲ್ಲ, ಆಯಮ್ಮ ಸಾಧನೆ ಮಾಡೈತೆ, ಪ್ರಶಸ್ತಿ ಕೊಟ್ಟವ್ರಿ, ಅದ್ರಾಗ ಏನು ತಪ್ಪೈತಿ ಹೇಳು? ಹಂಗಲ್ಲ ಕಣ್ಲ ಹುಡುಗ, ಅಲ್ಲ, ಆಯಮ್ಮ 300 ಎಷ್ಟೋನ ಮರ ಬೆಳೆಸೈತಿ ಅಂತ ಪ್ರಶಸ್ತಿ ಕೊಟ್ಟವ್ರೆ. ಅದೇ ನಾನು ನಮ್ಮ ತ್ವಾಟದಾಗೆ 2000 ಅಡಿಕೆ ಗಿಡ, 1000 ತೆಂಗಿನ ಗಿಡ, ಒಂದು 50-60 ತ್ಯಾಗದ ಗಿಡ, ಮಾವಿನ ಗಿಡ, ಅವು ಇವು ಎಲ್ಲ ಸೇರಿ ಹೆಚ್ಚು ಕಮ್ಮಿ ಒಂದು 4000 ಗಿಡ ಬೆಳೆಸಿದ್ದೀನಿ. ಆ ಯಮ್ಮಗೆ ಮಾತ್ರ ಪ್ರಶಸ್ತಿ ಕೊಟ್ಟವ್ರೆ, ನನಗೆ ಯಾಕೆ ಕೊಡಲಿಲ್ಲ ಈ ಸರ್ಕಾರದವ್ರ ಪ್ರಶಸ್ತಿನ? ಇದು ಸರಿನಾ ತಪ್ಪ ನೀನೇ ಹೇಳ ಹುಡುಗ. ಎಣೋ, ನಿಂಗಿನ್ನ ಗೊತ್ತಿಲ್ವೇ? ಆ ಅಜ್ಜಿ ರೋಡ್ ಮಗ್ಲಾಗೆ ಗಿಡ ನೆಟ್ಟು, ಅದೇನೋ ಬಿಂದ್ಗೆಂಗೆ ನೀರು ತಕೊಂಬಂದು ಒಯ್ದು ಗಿಡ ಬೆಳ್ಸೈತಂತೆ. ಅದಕ್ಕೆ ಅವಜ್ಜಿಗೆ ಪ್ರಶಸ್ತಿ ಕೊಟ್ಟವ್ರೆ. ನಿನಗೆ ಯಾಕೆ ಕೊಡ್ತಾರೆ ಅವಳು? ಹಾಂ, ನೀನು ನಿನ್ನ ಹೊಲ್ದಾಗೆ ತೋಟ ಅಭಿವೃದ್ಧಿ ಮಾಡಿದ್ಯಾ. ಆ ಅಜ್ಜಿ ಆ ರೋಡ್ ಸೈಡಾಗೆ ಗಿಡ ಬೆಳೆಸಿ ಅನುಕೂಲ ಮಾಡೈತಿ, ಅದಕ್ಕೆ ಸರ್ಕಾರದವರು ಪ್ರಶಸ್ತಿ ಕೊಟ್ಟವ್ರೆ. ನೀನು ಹೇಳೋದೊಳ್ಳೆ ಸರಿಯಾಗೈತೆ ಕಣಣ್ಣ. ಅಯ್ಯೋ, ನಾನು ನಿನ್ಗೆಲ್ಲೋ ಚೆನ್ನಾಗಿಲ್ವೇನೋ, ಅದಕ್ಕೆ ಹಿಂಗಿದ್ಯಾ ಅಂದರೆ, ನೀನು ನೋಡಿದ್ರೆ ಹಿಂಗೆ ಯೋಚನೆ ಮಾಡ್ತಿದ್ಯ. ಅಯ್ಯೋ ದೇವ್ರೆ, ನಾನು ನೀನು ಹಿಂಗೆ ಯೋಚನೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಆದರೂ ಹುಡುಗ, ನನಗನ್ನಿಸ್ತಿದ್ದ ಮಟ್ಟಿಗೆ ನಾ ಈ ಊರಾಗ ನಾನೇ ಸ್ಯಾನೆ ಗಿಡ ಮರ ಬೆಳೆಸಿರೋದು, ಸರ್ಕಾರದವ್ರು ನನಗೂ ಪ್ರಶಸ್ತಿ ಕೊಡಬೇಕು. ಏನು ಮಾಡ್ತೀಯ, ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಕೊಡ್ತಾರೆ ಕೊಡ್ತಾರೆ ಎಣ, ಇಲ್ಲೇ ಕಾಯ್ಕೊಂಡು ನಿಂತ್ಕ. ನಾನು ಹೊಲ್ದ ಕಡೆಗೆ ಹೋಗ್ಬೇಕು. ಎಲ್ಗೂ ಹೋಗ್ಬೇಡ, ಪ್ರಶಸ್ತಿ ಕೊಡೋರು ಇಲ್ಲಿಗೆ ಓದ್ತಾರೆ ಹುಡಿಕೊಂಡು. ಎಲ್ಗೂ ಹೋಗ್ಬೇಡ, ಇಲ್ಲೇ ಕಾಯ್ಕೊಂಡು ನಿಂತ್ಕ. ಹೆಂಗ ಈ ವೈಕ್ ಏನು ಹೇಳೋಕ್ಕಾಗಲ್ಲ. ಇವ ಇಂತಾಗ ನಿಂತ್ಕೊಂಡ್ರೆ ನನಗೆ ತಿಕ್ಕಿ ಕ್ಲಿಡಿಸ್ತಾನೆ. ಹೋಗೋಣ ಹೊಲ್ದ ಕಡೆಗೆ. ಈ ಹುಡುಗ ಹೇಳ್ದಂಗೆ ಏನಾನ ನನಗೂ ಪ್ರಶಸ್ತಿ ಕೊಡೋರು ಬತ್ತಾರೇನೋ, ನಿಂತ್ಕೊಂಡು ನೋಡೋಣ. ಹ್ಞೂ, ಬಂದ್ಗಿಂದ್ರು ಆತೆ. ಆಮೇಲೆ ಬೋನ್ ನಾನು ಇಲ್ಲಿಲ್ಲ ಅಂತ ವಾಪಸ್ ಹೋದ್ರೆ ಏನು ಮಾಡೋದು? ಸುಮ್ಮನೆ ಇಲ್ಲಿ ಕಾಯದೆ ವಾಸಿ.